ಬುದ್ಧಿ ಇಲ್ಲದ ಕಾಗೆ. ಚಿಚು ಕಾಗೆಗೆ ಸ್ವಲ್ಪನೂ ಬುದ್ಧಿನೇ ಇಲ್ಲ. ಯಾವಾಗ್ಲೂ ಏನಾದ್ರೂ ಹುಚ್ಚುಚ್ಚ ಕೆಲ್ಸನ ಮಾಡ್ತಾ ಇತ್ತು. ಚಿಚು ಕಾಗೆಯ ಮನೆಯ ಪಕ್ಕದಲ್ಲಿ tuni gubbacciಯ ಮನೇನೂ ಇತ್ತು. ಚಿಚು ಕಾಗೆ ಯಾವಾಗ್ಲೂ tuni gubbacciಗೆ ಏನಾದ್ರೂ ಸಹಾಯ ಮಾಡ್ಬೇಕಂತ ಮಾಡ್ತಾ ಇದ್ಲು. ಆದ್ರೆ ಎಲ್ಲಾನು ಹುಚ್ಚುಚ್ಚ ಕೆಲ್ಸನೇ ಮಾಡ್ತಾ ಇದ್ಲು. ಹಾಗೆ ಚಿಚುಕಾಗೆ ಬುದ್ಧಿ ಇಲ್ಲದ ಕೆಲ್ಸದಿಂದ ತುಂಬಾನೇ ನಷ್ಟ ಆಗ್ತಾ ಇತ್ತು. ಆದ್ರೆ ಚಿಚುಕಾಗೆಗೆ ಮನಸ್ಸು ತುಂಬಾ ಒಳ್ಳೆ ಮನಸ್ಸು. ಹೀಗೆ ದಿನಗಳು ಹೋಗ್ತಾ ಇತ್ತು. ಬೇಸಿಗೆ ಕಾಲನೂ ಶುರುವಾಯ್ತು. ಹಬ್ಬಬ್ಬಬ್ಬ, ಏನಪ್ಪಾ ಇದು, ಈ ಬೇಸಿಗೆ ಕಾಲ ಶುರು ಆಯ್ತೋ ಇಲ್ವೋ, ಬಿಸಿಲಂತೂ ತುಂಬಾ ಜಾಸ್ತಿ ಇದೆ. ಈ ಬಿಸಿಲಲ್ಲಿ ಕೆಲಸ ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ. ಹೌದು, ಬೆಳಗಿಂದ ಟುನಿ ಕಾಣಿಸ್ತಾನೆ ಇಲ್ಲ, ಏನಾಗಿರ್ಬೋದು? ಹಾಗೆ ಚಿಚುಕಾಗೆ ಟುನಿ ಮನೆಯ ಅಂಗಳದಲ್ಲಿ ನಿಂತ್ಕೊಂಡು ಅವಳನ್ನ ಕರೆದ್ಲು. ಮನೆಯೊಳಗಡೆಯಿಂದ ಟುನಿನೂ ಹೊರಗಡೆ ಬಂದ್ಲು. ಏನ್ ಟುನಿ, ಮನೆಯೊಳಗಡೆನೇ ಇದೀಯಾ? ನೀನ್ ಕರೆದಾಗ ಮನೆಯೊಳಗಡೆಯಿಂದ ತಾನೇ ಬಂದೆ, ಆಮೇಲೇನ್ ಕೇಳ್ತಾ ಇದೀಯಾ? ಅಂದ್ರೆ ಬೆಳಗಿಂದ ಕಾಣಿಸ್ತಾ ಇತ್ತಿಲ್ವಲ್ಲ, ಎಲ್ಲಾದ್ರೂ ಹೊರಗಡೆ ಹೋಗಿದ್ಯೋ ಏನೋ ಅಂತ. ಇಲ್ಲ ಇಲ್ಲ, ನಾನು ಮನೆಯೊಳಗಡೆನೇ ಇದ್ದೆ. ಸರಿ, ಏನ್ ಟುನಿ ಇದು, ಈ ಬಿಸಿಲು ತುಂಬಾ ಜಾಸ್ತಿ ಇದೆ. ಹೌದು ಹೌದು, ಮನೆಯೊಳಗಡೆ ಕೂಡ ಕೂರಕ್ಕಾಗ್ತಿಲ್ಲ, ಸೆಕೆ ಆಗ್ತಿದೆ. ಈ ಬಿಸಿಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನ್ ಮಾಡೋದೋ ಏನೋ. ಏನ್ ಮಾಡೋದು, ಮನೆ ಟೆರೆಸ್ಗೆ ಹೋಗಿ ಪೇಂಟ್ ಹೊಡಿಬೇಕು. ಪೇಂಟ್ ಹೊಡೆದ್ರೆ ಮನೆಯೊಳಗಡೆ ಸೆಕೆ ಅಷ್ಟೇನೋ ಇರಲ್ಲ. ನೀನು ಕೂಡ ಅದೇ ರೀತಿ ಮಾಡು. ಸರಿ ಟುನಿ, ಮಾಡ್ತೀನಿ. ಹಾಗೆ ಇಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಆಮೇಲೆ ಅವರಿಬ್ರು ಅವ್ರವ್ರ ಮನೆಯೊಳಗಡೆ ಹೋದ್ರು. ಆವಾಗ ಚಿಚುಕಾಗೆ ಸೆಕೆ ಕಡಿಮೆ ಆಗಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ಲು. ಟುನಿ ಟೆರೆಸ್ಗೆ ಪೇಂಟ್ ಮಾಡ್ಬೇಕು ಅಂತ ಹೇಳಿದ್ಲು, ನನ್ನನ್ನು ಮಾಡಕ್ ಹೇಳಿದ್ಲು. ಆದ್ರೆ ಪೇಂಟ್ ತಗೊಳಕ್ಕೆ 500 ರೂಪಾಯಿ ಖರ್ಚಾಗುತ್ತೆ ಅಲ್ವಾ? ಅದಕ್ಕೆ ಬದಲಾಗಿ ಬೇರೇನಾದ್ರೂ ಒಂದು ಯೋಚನೆ ಮಾಡ್ಬೇಕು ಹಾಗಂತ ಹೇಳಿ ಚಿಚುಕಾಗೆ ಯೋಚನೆ ಮಾಡ್ತಿದ್ಲು. ಆವಾಗ್ಲೇ ಅವಳಿಗೊಂದು ಐಡಿಯಾನೂ ಸಿಕ್ತು. ಹಾ, ಪೇಂಟ್ ಹಚ್ಚೋದಕ್ಕಿಂತ ಬದಲು ನಾನು ಒಂದು ಛತ್ರಿ ತಗೊಂಡ್ ಬಂದು ಮಹಡಿಯಲ್ಲಿಟ್ರೆ ಛತ್ರಿನೇ ತುಂಬಾ ಬಿಸಿಲನ್ನ ಕಂಟ್ರೋಲ್ ಮಾಡುತ್ತೆ ಅಲ್ವಾ? ಅದು ಅಲ್ಲದೆ ಬರೀ 150 ರೂಪಾಯಿ ಖರ್ಚಾಗುತ್ತೆ ಹಾಗಂತ ಅನ್ಕೊಂಡು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡುತ್ತಾರ ಅಂದ್ಕೊಂಡು ಅವಳು ಅಂಗಡಿಗೆ ಹೋಗಿ ಒಂದು ಛತ್ರಿನ ತಗೊಂಡ್ ಬಂದ್ಲು. ಆ ಛತ್ರಿನ ಅವಳು ಟೆರೆಸ್ ಮೇಲೆ ಇಟ್ಲು. ಆದ್ರೆ ಟೆರೆಸ್ ತುಂಬಾನು ದೊಡ್ಡದಾಗಿತ್ತು, ಛತ್ರಿ ತುಂಬಾ ಚಿಕ್ಕದಾಗಿತ್ತು. ಅಯ್ಯೋ, ಛತ್ರಿ ಚಿಕ್ಕದಾಯ್ತು, ಟೆರೆಸ್ ದೊಡ್ಡದಾಗಿದೆ, ಇವಾಗ ಏನ್ ಮಾಡೋದು? ಮಾಡೋದ್ರಲ್ಲಿ ಏನಿದೆ, ಅಂಗಡಿ ಪಕ್ಕದಲ್ಲೇ ಇದೆ, ಹೋಗಿ ಇನ್ನೊಂದು ಛತ್ರಿ ತಗೊಂಬರ್ತೀನಿ. 500 ರೂಪಾಯಿ ಖರ್ಚು ಮಾಡೋದಕ್ಕಿಂತ 150 ರೂಪಾಯಿ ಛತ್ರಿ ತಗೊಂಡ್ ಬರೋದೇ ಒಳ್ಳೇದಲ್ವಾ? ಹಾಗಂತ ಅಂದ್ಕೊಂಡು ಪುನಃ ಅಂಗಡಿಗೆ ಹೋಗಿ ಇನ್ನೊಂದು ಛತ್ರಿನೂ ತಗೊಂಡ್ ಬಂದ್ಲು. ಆದ್ರೆ ಆ ಛತ್ರಿ ಇಟ್ರು ಕೂಡ ಆ ಟೆರೆಸ್ ತುಂಬಾನು ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಆದ್ರಿಂದ ಪುನಃ ಅಂಗಡಿಗೆ ಹೋಗೋದು, ಛತ್ರಿ ತಗೊಂಡ್ ಬರೋದು, ಇದೇ ಕೆಲಸ ಮಾಡ್ತಾ ಇದ್ಲು. ಎಷ್ಟೇ ಛತ್ರಿ ತಗೊಂಡ್ ಬಂದು ಇಟ್ರು ಕೂಡ ಟೆರೆಸ್ಗೆ ಅದು ಸಾಕಾಗ್ಲಿಲ್ಲ. ಈ ಛತ್ರಿಗಳಿಂದ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ, ಇರು ಇವಾಗ್ಲೇ ಅಂಗಡಿಗೆ ಹೋಗಿ ಎಲ್ಲ ಛತ್ರಿನೂ ತಗೊಂಡ್ ಬರ್ತೀನಿ, ಆವಾಗ ಏನಾಗುತ್ತೆ ನೋಡ್ತೀನಿ. ಹಾಗಂತ ಚಿಚುಕಾಗೆ ಕೋಪದಿಂದ ಅಂಗಡಿಗೆ ಹೋಗಿ ಅಂಗಡಿಲಿರುವ ಎಲ್ಲ ಛತ್ರಿಯನ್ನು ತಗೊಂಡ್ ಬಂದು ಟೆರೆಸಲ್ಲಿ ಆ ಛತ್ರಿಗಳನ್ನ ಇಟ್ಲು. ಇದೆಲ್ಲವನ್ನು ಈ ಕಡೆ ಇದ್ದು ನೋಡ್ತಾ ಇದ್ದ tuni gubbacci ಗೆ ಚಿಚುಕಾಗೆ ಏನ್ ಮಾಡ್ತಾ ಇದ್ದಾಳೆ ಅನ್ನೋದ್ ಮಾತ್ರ ಸ್ವಲ್ಪ ಕೂಡ ಅರ್ಥನೇ ಆಗ್ಲಿಲ್ಲ. ಆದ್ರಿಂದ ತಕ್ಷಣ ಅವಳು ಚಿಚುಕಾಗೆ ಹತ್ರ ಬಂದ್ಲು. ಏನ್ ಚಿಚು ಇದು, ಯಾಕಿಷ್ಟು ಛತ್ರಿಗಳನ್ನ ಇಟ್ಕೊಂಡಿದ್ಯಾ? ಅದು ಬಿಸಿಲು ಕಂಟ್ರೋಲ್ ಮಾಡಕ್ಕೆ ಟುನಿ. ಏನು, ಆದ್ರೆ ಇಷ್ಟು ಛತ್ರಿಗಳು ತಗೊಳ್ಳೋದಕ್ಕೆ ನೀನು ಪೇಂಟೇ ತಗೊಳ್ಬೋದಾಗಿತ್ತಲ್ವಾ? ಆದ್ರೆ ಪೇಂಟ್ಗೆ 500 ರೂಪಾಯಿ ಖರ್ಚಾಗುತ್ತೆ ಅಲ್ವಾ? ನಿನಗೇನು ಹುಚ್ಚಿ ಹಿಡ್ದಿದ್ಯಾ? ಪೇಂಟು ಬರೀ 500 ರೂಪಾಯಿ. ಆದ್ರೆ ಲೆಕ್ಕ ಮಾಡಿ ನೋಡಿ ಎಷ್ಟು ಛತ್ರಿ ತಗೊಂಡ್ ಬಂದು ಇಟ್ಟಿದ್ಯಾ ಅಂತ. 10 ಛತ್ರಿಗಿಂತ ಜಾಸ್ತಿನೇ ಇರ್ಬೋದೇನೋ. 500 ರೂಪಾಯಿ ಖರ್ಚು ಮಾಡಕ್ಕೆ 1500 ರೂಪಾಯಿ ಖರ್ಚು ಮಾಡಿದೀಯಾ? ಆವಾಗ್ಲೇ ಚಿಚುಕಾಗೆಗೆ ಅರ್ಥ ಆಯ್ತು ಅವಳು ಏನ್ ಮುಟ್ಟಾಳ್ತನದ ಕೆಲಸ ಮಾಡಿದಾಳೆ ಅಂತ. ಪಾಪ ಅವಳು ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಅರೆ ಹೌದು, ನಾನು ಹಾಗೆ ಯೋಚನೆ ಮಾಡಿಲ್ಲ ಟುನಿ. ನೀನು ಯಾವಾಗ್ಲೂ ಹೇಳಿದ ಮಾತು ಕೇಳಲ್ವಾ? ನಿನ್ನಷ್ಟಕ್ಕೆ ಏನಾದ್ರೂ ಮಾಡ್ತೀಯಾ? ಅಂದ್ರೆ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ದ ಹಾಗೆ. ನೀನು ನಿನ್ನ ಬುದ್ಧಿವಂತಿಕೆನೋ. ಹೋಗು, ಛತ್ರಿ ಹಿಡ್ಕೊಂಡು ಊರೆಲ್ಲ ತಿರ್ಗಾಡು. ಆ ಸರಿ ಟುನಿ, ಇಷ್ಟು ಛತ್ರಿ ಇರುವಾಗ ತಿರ್ಗಾಡ್ದೆ ಸುಮ್ಮನಿರ್ತೀನಾ? ನಿನಗೆ ಹಾಗರ್ಥ ಆಯ್ತಾ? ನಿನ್ನತ್ರ ಹೇಳ್ದೆ ನೋಡು, ನಾನು ಹೇಳ್ಬೇಕು. ಹಾಗಂತ ಹೇಳಿ tuni gubbacci ಕೋಪದಿಂದ ಮನೆಯೊಳಗಡೆ ಹೋದ್ಲು. ಚಿಚುಕಾಗೆ ಆ ಛತ್ರಿಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ಲು. ಎಷ್ಟು ಛತ್ರಿಗಳನ್ನ ತಗೊಂಡಿಟ್ಟಿದ್ದೀನಿ, ಇನ್ಮುಂದೆ ಈ ರೀತಿ ಹುಚ್ಚು ಕೆಲಸ ಯಾವುದು ಮಾಡಬಾರ್ದು, ತುಂಬ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಬೇಕು ಹಾಗಂತ ಆಲೋಚನೆ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಮೋಡಗಳೆಲ್ಲ ಕಪ್ಪಾಗ್ತಾ ಇತ್ತು. ಅದನ್ನ ನೋಡಿ ಚಿನ್ನುಕಾಗೆ ಹೊರಗಡೆ ಬಂದು ನಿಂತ್ಕೊಂಡ. ಏನಿದು, ಮೋಡಗಳೆಲ್ಲ ಕಪ್ಪಾಗ್ತಾ ಇದೆ, ಬೇಸಿಗೆ ಕಾಲದಲ್ಲಿ ಮಳೆ ಬರುತ್ತಾ ಏನೋ? ಇಲ್ಲ ಇಲ್ಲ, ಮೇಘಗಳು ಭೂಮಿನ ನೋಡಿ ಸುಮಾರು ದಿನ ಆಯ್ತಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದಿರೋ ಹಾಗಿದೆ. ಹಾಗೆ ಚಿಚುಕಾಗೆ ಆಕಾಶವನ್ನೇ ನೋಡ್ತಾ ಇದ್ಲು. ಆವಾಗ ಚಿನ್ನುಕಾಗೆ ಅವಳ ಹತ್ರ ಬಂದ. ಈ ಕಡೆ tuni gubbacಚಿನ ಅವಳ ಮನೆಯೊಳಗಡೆಯಿಂದ ಹೊರಗಡೆ ಬಂದ್ಲು. ಅಬ್ಬಾ, ಎಷ್ಟು ತಂಪಾಗಿದೆ ಅಲ್ವಮ್ಮ? ಹೌದ್ ಕಣೋ. ಸರಿ, ನೀನ್ ಯಾಕೆ ಹೊರಗಡೆ ಬಂದೆ? ಅಂದ್ರೆ ಹೊರಗಡೆ ತಂಪಾಗಿದೆ ಅಂತ ಬಂದೆ. ಇಲ್ಲ ಕಣೋ, ಇದು ಬೇಸಿಗೆ ಕಾಲ, ಹೊರಗಡೆ ತಿರುಗಬಾರ್ದು, ಒಳಗಡೆ ಹೋಗೋ. ಅರೆ ಅಮ್ಮ, ಇವಾಗ ತುಂಬ ತಂಪಾಗಿದೆ ತಾನೇ? ಹೌದು, ಆದ್ರೂ ಇದು ಬೇಸಿಗೆ ಕಾಲ ಅಲ್ವಾ? ಹಾಗೆ ಇಬ್ರು ಮಾತಾಡ್ತಾ ಇರೋದನ್ನ tuni gubbacci ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ಲು. ಅವರಿಬ್ರು ಕೂಡ ಜಗಳ ಮಾಡ್ತಾ ಇರೋದನ್ನ ನೋಡಿ tuni gubbacci ನಗಾಡ್ತಾ ಇದ್ಲು. ಚಿಚು, ಏನ್ ಮಾಡ್ತಾ ಇದೀಯಾ? ಮಳೆ ಬರ್ತಾ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಓಹೋ, ದೊಡ್ಡ ಕೆಲ್ಸನೇ ಮಾಡ್ತಾ ಇದೀಯಾ? ಮಳೆ ಗಾಳಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಏನಾದ್ರೂ ಹೊರಗಡೆ ಇದ್ರೆ ಒಳಗಡೆ ತೆಗ್ದಿಡು. ಅಯ್ಯೋ ಹೌದಾ, ಇವಾಗ್ಲೇ ತೆಗ್ದಿಡ್ತೀನಿ. ಚಿಚುಕಾಗೆ ತಕ್ಷಣ ಹೋಗಿ ಹೊರಗಡೆ ಇರುವ ವಸ್ತುಗಳನ್ನ ಮನೆಯೊಳಗಡೆ ತೆಗ್ದಿಟ್ಲು. ಆದ್ರೆ ಬಟ್ಟೆಗಳನ್ನ ಮಾತ್ರ ಹೊರಗಡೆನೇ ಇಟ್ಟಿದ್ಲು. ಏ ಚಿನ್ನು, ನೀನು ಒಳಗಡೆ ಹೋಗೋ. ಯಾಕಮ್ಮ ನಾನು ಒಳಗಡೆ ಹೋಗ್ಬೇಕೋ? ಗಾಳಿಯಲ್ಲಿ ಹಾರೋ ಯಾವುದೋ ಹೊರಗಡೆ ಇರಬಾರ್ದಂತೆ ಕಣೋ.
ಅದಕ್ಕೆ ನಾನು ಯಾಕೆ ಹೋಗ್ಬೇಕು? ನಾನೇನು ಗಾಳಿಯಲ್ಲಿ ಹಾರಲ್ಲ ಅಲ್ವಾ? ಹಾಗಲ್ಲ ಕಣೋ, ನೀನ್ ಚಿಕ್ಕ ಹುಡ್ಗ, ಬಳಸಲಿ ಅಂದ್ಕೊಂಡಿದ್ಯಾ? ಚಿಚುಕಾಗಿಯ ತೊಂದರೆ ತಡ್ಕೊಳಕ್ಕಾಗದೆ ಚಿನ್ನುಕಾಗಿ ಸರಿ ಅಂತ ಮನೆಯೊಳಗಡೆ ಹೋದ. ಚಿಚುಕಾಗೆ ಅಮ್ಮಯ್ಯ ಅಂತ ಅಂದ್ಕೊಂಡ್ಲು. ಬಟ್ಟೆಗಳು ಮಾತ್ರ ಹೊರಗಡೆ ಇದೆ. ಬಟ್ಟೆಗಳನ್ನ ಒಗ್ದು ಒಣಗಾಕಿದ್ರೆ ತಾನೇ ಗಾಳಿಯಲ್ಲಿ ಹಾರ್ಕೊಂಡು ಹೋಗೋದು. ನಾನು ಒಗಿಲೇ ಇಲ್ವಲ್ಲ, ಆದ್ರಿಂದ ಇಲ್ಲೇ ಇರ್ಲಿ. ಸರಿ, ಬೇರೆ ಏನಾದ್ರೂ ಇದೆಯಾ ಅಂತ ನೋಡ್ತೀನಿ. ಹಾಗೆ ಚಿಚುಕಾಗಿ ಬಟ್ಟೆಗಳನ್ನ ಒಳಗಡೆ ಇಡ್ಲೇ ಇಲ್ಲ. ಆವಾಗಲೇ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಆವಾಗ ಟುನಿನು ಮನೆಯಿಂದ ಹೊರಗಡೆ ಬಂದ್ಲು. ಚಿಚುಕಾಗೆ ಮನೆ ಮುಂದ್ಗಡೆ ಇದ್ದ ಬಟ್ಟೆ ಹಾರ್ಕೊಂಡು ಹೋಗ್ತಾ ಇತ್ತು. ಚಿಚುಕಾಗೆ ಅದನ್ನ ಹಿಡಿಯೋದಕ್ಕೋಸ್ಕರ ಹಿಂದೇನೆ ಹೋಗ್ತಾ ಇದ್ಲು. ಇವಳತ್ರ ಆವಾಗ್ಲೇ ಹೇಳ್ದೆ ಎಲ್ಲ ತೆಗೆದು ಒಳಗಡೆ ಇಡು ಅಂತ. ಅಯ್ಯೋ, ಬಟ್ಟೆಗಳನ್ನ ಹೊರಗಡೆ ಬಿಟ್ಬಿಟ್ಟು ಹೇಗೆ ಹುಡುಕ್ತಿದ್ದಾಳೆ ನೋಡು. ಏನ್ ಚಿಚು, ಬಟ್ಟೆಗಳನ್ನ ಯಾಕೆ ಈ ರೀತಿ ಹೊರಗಡೆ ಇಟ್ಬಿಟ್ಟೆ? ಅಂದ್ರೆ ಬಟ್ಟೆ ಒಗ್ದು ಒಣಗಾಕಿದ್ರೆ ತಾನೇ ಹಾರ್ಕೊಂಡು ಹೋಗೋದು, ಒಗಿಲಿಲ್ವಲ್ಲ ಹಾಗೇನೆ ಇರುತ್ತೆ ಅಂತ ಅಂದ್ಕೊಂಡೆ. ನೀನು ನಿನ್ ಬುದ್ಧಿನೋ ಹಾರ್ಕೊಂಡು ಹೋಗ್ತೀವಿ ನೋಡು, ಹೋಗಿ ಹಿಡಿ ಹೋಗು. ಚಿಚುಕಾಗೆ ಬೇಗ ಹಾರ್ಕೊಂಡು ಹೋಗಿ ಬಟ್ಟೆಗಳನ್ನೆಲ್ಲ ಹಿಡ್ಕೊಂಡು ತಗೊಂಡ್ ಬಂದ್ಲು. ಆವಾಗ್ಲೇ ಗಾಳಿ ಹೊಡೆಯೋದು ಸ್ವಲ್ಪ ಕಡಿಮೆ ಆಯ್ತು. ಚಿಚು ಅವಳ ಮನ್ಸಲ್ಲಿ, ಹೌದು ಇವತ್ತು ಮಳೆ ಬರುತ್ತೆ ಅಂತ ಟುನಿ ಹೇಳಿದ್ಲು, ಮಳೆ ಬರೋ ಥರನೇ ಕಾಣಿಸ್ತಾ ಇಲ್ಲ, ಗಾಳಿ ಮಾತ್ರ ಬೀಸ್ತಾ ಇದೆ. ಬಟ್ಟೆ ಒಗ್ದು ನಾನು ಒಣಗಾಕ್ತೀನಿ, ಹೊಡೆಯೋ ಗಾಳಿಗೆ ಈ ಬಟ್ಟೆ ಎಲ್ಲ ಒಣಗೋಗುತ್ತೆ ಹಾಗಂತ ಅಂದ್ಕೊಂಡು ಚಿಚುಕಾಗೆ ಬಟ್ಟೆಗಳನ್ನೆಲ್ಲ ಒಗ್ಯಕ್ಕೆ ಶುರು ಮಾಡಿದ್ಲು. ಆವಾಗ ಪುನಃ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಆದ್ರಿಂದ ಚಿಚುವಿಂದ ಬಟ್ಟೆಗಳನ್ನ ಒಗೆಯಕ್ಕಾಗ್ಲಿಲ್ಲ. ಅರೆ ಬೇಗ ಬಟ್ಟೆ ಒಗಿಬೇಕು. ಅಮ್ಮ ಗಾಳಿ, ಸ್ವಲ್ಪ ಇರಮ್ಮ, ನನ್ನ ಬಟ್ಟೆ ಎಲ್ಲ ಒಗೆದ್ಮೇಲೆ ಆಮೇಲೆ ಬೀಸು, ಆವಾಗ ಬಟ್ಟೆ ಒಣಗೋಗುತ್ತೆ. ಹಾಗೆ ಚಿಚುಕಾಗೆ ಆ ಬಟ್ಟೆಗಳನ್ನೆಲ್ಲ ಒಗೆದು ಅವಳ ಮನೆಯ ಹೊರಗಡೆ ಅದನ್ನ ಒಣಗಾಕದ್ಲು. ಈಗಿರುವಾಗ ಗಾಳಿಯ ಜೊತೆ ಸೇರಿ ಜೋರಾಗಿ ಮಳೆನೂ ಸುರಿತಾ ಇತ್ತು. ಚಿಚುಕಾಗೆ ಮಳೆ ಸುರಿಯೋದನ್ನ ನೋಡಿ ತುಂಬಾನೇ ಸಂತೋಷಪಟ್ಲು. ಆದ್ರೆ ಬಟ್ಟೆ ಒಣಗ್ತಾ ಇರೋದನ್ನ ಅವಳು ಮರ್ತೇ ಹೋದ್ಲು. ಅಮ್ಮಯ್ಯ, ಎಷ್ಟ್ ಜೋರಾಗಿ ಮಳೆ ಬರ್ತಾ ಇದೆ. ಈ ಮಳೆನ ನೋಡಿದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಮಳೆಯಲ್ಲಿ ಬಿಸಿಲು ಕೂಡ ಗೊತ್ತಾಗ್ತಿಲ್ಲ. ಹೌದು, ಅದೇನದು, ಚಿಚು ಬಟ್ಟೆ ಒಗ್ದು ಒಣಗಾಕಿದಾಳ? ಅಯ್ಯೋ, ಈ ಚಿಚು ಹತ್ರ ಯಾವ ಕೆಲಸ ಮಾಡಬಾರ್ದು ಅಂತ ಹೇಳಿದ್ರೆ ಅದನ್ನೇ ಮಾಡ್ತಾಳೆ. ಈ ಸಲ ಬಿಡ್ಲೇಬಾರ್ದು, ಅವಳನ್ನ ಹಿಡ್ಕೊಂಡು ಜೋರಾಗಿ ಕಿರ್ಚ್ಬೇಕು. ಹಾಗೆ ಟುನಿ ತುಂಬಾನೇ ಕೋಪದಿಂದ ಚಿಚುಕಾಗೆಯ ಹತ್ತಿರ ಹೋದ್ಲು. ಆವಾಗ ಚಿಚುಕಾಗೆ ಅಲ್ಲೇ ಕೂತ್ಕೊಂಡು ಮಳೆನ ನೋಡಿ ಸಂತೋಷ ಪಡ್ತಾ ಇದ್ಲು. ಏನ್ ಚಿಚು, ಏನ್ ಮಾಡ್ತಾ ಇದೀಯಾ? ಆ ಗಾಳಿ ಮಳೆ ಬರ್ತಾ ಇದೆ ಅಲ್ಲ, ಅದನ್ನೇ ನೋಡ್ತಾ ಇದ್ದೀನಿ. ಓಹೋ ಹೌದಾ, ಸರಿ, ಬಟ್ಟೆಗಳ ಯಾಕೆ ಒಣಗಾಕಿದೀಯಾ ಅದನ್ನು ಹೊರಗಡೆ? ಅಂದ್ರೆ ಗಾಳಿ ಬೀಸ್ತಾ ಇದೆ ಅಲ್ವಾ, ಬಟ್ಟೆಗಳು ಒಣಗುತ್ತೆ ಅಂತ. ಹಾಗಾದ್ರೆ ಮಳೆಯಲ್ಲಿ ಒದ್ದೆ ಆಗಲ್ವಾ? ಮಳೆ ಬಂದ್ರೆ ಒದ್ದೆ ಆಗುತ್ತೆ, ಒದ್ದೆ ಆಗದೆ ಇರುತ್ತಾ? ಮತ್ತೆ ಯಾಕೆ ಮಳೆಯಲ್ಲಿ ಹಾಕಿದೀಯ ಬಟ್ಟೆ? ಆವಾಗ್ಲೇ ಚಿಚುಕಾಗೆಗೆ ಅರ್ಥ ಆಯ್ತು ಬಟ್ಟೆಗಳೆಲ್ಲ ಮಳೆಯಲ್ಲಿ ನೆನೀತಿದೆ ಅಂತ.
ಅಯ್ಯೋ ನನ್ನ ಬಟ್ಟೆಗಳು! ಯಾಕ್ ಚಿಚು, ಏನ್ ಹೇಳಿದ್ರು ಅದನ್ನ ಸರಿಯಾಗಿ ಮಾಡದೆ ತಪ್ಪು ತಪ್ಪಾಗಿ ಮಾಡ್ತಾ ಇರ್ತೀಯಾ? ನಾನು ಹೇಳಿದ್ದನ್ನ ಅರ್ಥ ಮಾಡ್ಕೊಳಕ್ಕೂ ಎಷ್ಟು ಸಮಯ ಆಗ್ತಾ ಇದೆ ನಿನಗೆ? ಮೊದ್ಲೇ ಅರ್ಥ ಮಾಡ್ಕೊಳಕ್ ಆಗಲ್ವಾ? ಹೀಗೆ ಇದ್ರೆ ನಿನ್ ಜೀವನ ಏನಾಗೋದು ಹೇಳು? ಆ ಸಾರಿ ಟಿನಿ, ಇನ್ ಮುಂದೆ ಬೇಗ ಅರ್ಥ ಮಾಡ್ಕೊಳ್ತೀನಿ. ನೀನು ಅರ್ಥ ಮಾಡ್ಕೊಳ್ವಾಗ ನೋಡ್ತೀನಿ. ಆ ಸರಿ, ನಿನಗೂ ಮಳೆ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಬಾ, ನಾವು ಆಟಾಡೋಣ. ಹಾಗೆ ಟುನಿ ಚಿಚು ಇಬ್ರು ಕೂಡ ಮಳೆಯಲ್ಲಿ ಆಟಾಡ್ಕೊಂಡು ಸಂತೋಷವಾಗಿದ್ರು. tuni gubbacci ರಾಜು ಗುಬ್ಬಚ್ಚಿ ಇಬ್ರು ಅವರ ಮಗಳಾದ ಬುಜ್ಜಿ ಜೊತೆ ಸಂತೋಷವಾಗಿ ಬಾಳ್ತಿದ್ರು. ಟುನಿಯ ಮನೆಯ ಮುಂದ್ಗಡೆನೆ ಚಿಚುಕಾಗೆಯ ಮನೇನೂ ಇತ್ತು. ಚಿಚುಕಾಗೆ ಗಂಡನ ಹೆಸರು ಲೂಸಿ ಪಾರಿವಾಳ. ಲೂಸಿ ತುಂಬಾನೇ ಒಳ್ಳೆ ಮನುಷ್ಯ. ಚಿಚುಕಾಗೆ ಹಾಗೂ tuni gubbacci ಇಬ್ರು ಯಾವಾಗ್ಲೂ ಏನಾದ್ರೂ ಒಂದ್ ಜಗಳ ಮಾಡ್ತಾನೆ ಇದ್ರು. ಕೆಲವು ಸಮಯಗಳಲ್ಲಿ ಚೆನ್ನಾಗಿ ಮಾತಾಡ್ಕೊಳ್ತಿದ್ರು. ಅವರಿಬ್ರು ಯಾವಾಗ ಹೇಗಿರ್ತಾರೆ ಅಂತ ಗೊತ್ತಿಲ್ಲದೆ ಲೂಸಿ ಪಾರಿವಾಳ, ರಾಜು ಗುಬ್ಬಚ್ಚಿ ಹಾಗೂ ಮಕ್ಕಳು ಕೂಡ ತುಂಬಾನೇ ಗೊಂದಲದಲ್ಲಿ ಇದ್ರು. ಹೀಗಿರುವಾಗ ಒಂದಿನ ಬೆಳಿಗ್ಗೆ ಸಮಯ tuni gubbacci ಮನೆ ಅಂಗಳನ ಗುಡ್ಸಕ್ಕೆ ಬಂದ್ಲು. ಆ ಸಮಯದಲ್ಲಿ ಚಿಚ್ಚು ಕೂಡ ಎದ್ದು ಮನೆ ಅಂಗಳನ ಗುಡ್ಸಕ್ಕೆ ಬಂದಿದ್ಲು. ಒಬ್ರನ್ನ ಇನ್ನೊಬ್ರು ನೋಡ್ಕೊಂಡು ಕೋಪದಿಂದ ಗುರಾಯಿಸ್ಕೊಂಡ್ರು. ಆಮೇಲೆ ಇಬ್ರು ಅವ್ರವ್ರ ಮನೆ ಅಂಗಳನ ಗುಡಿಸ್ತಾ ಇದ್ದಾಗ ಚಿಚುಕಾಗೆ ಮನೆಯ ಮುಂದ್ಗಡೆ ಇದ್ದ ಕಸ ಎಲ್ಲಾನು ಟುನಿಗುಬ್ಬಚ್ಚಿಯ ಮನೆಯ ಮುಂದ್ಗಡೆ ಹಾರ್ಕೊಂಡ್ ಬಂದು ಬೀಳ್ತಿತ್ತು.
ನಿನ್ನ ಮನೆ ಮುಂದೆ ಇರುವ ಕಸನ ಯಾಕೆ ನನ್ನ ಮನೆ ಮುಂದೆ ತಳ್ತೀಯಾ? ಆ ಗುಡ್ಸುವಾಗ ಬರುತ್ತೆ, ಏನು ಮಾಡಕ್ಕಾಗಲ್ಲ. ಹೋ ಹಾಗೇನಾ, ನಾನು ತಳ್ತೀನಿ. ಆ ಬೇಕಂದ್ರೆ ಗುಡ್ಸು, ನನ್ ಮನೆ ಮುಂದೆ ನಾನ್ ಗುಡ್ಸ್ಕೋತೀನಿ. ಓಹೋ ಹಾಗೇನಾ, ನಾನು ಕೂಡ ಗುಡ್ಸಿ ತಳ್ತೀನಿ ಆ ಕಡೆ. ಆ ಹೇಗೆ ತಳ್ತೀಯ ನಾನು ನೋಡ್ತೀನಿ. ಸರಿ ಆಯ್ತು ನೋಡು, ಯಾರ್ ಬೇಡ ಅಂದಿದ್ದು?
ಹಾಗೆ tuni gubbacci ಅವಳ ಮನೆ ಮುಂದ್ಗಡೆ ಇದ್ದ ಕಸ ಎಲ್ಲಾನು ಗುಡಿಸಿ ಚಿಚುಕಾಗೆಯ ಮನೆಯ ಮುಂದ್ಗಡೆ ಹಾಕ್ಬಿಟ್ಲು. ಅದನ್ನ ನೋಡಿ ಚಿಚುಕಾಗೆಗೆ ತುಂಬಾನು ಕೋಪ ಬಂತು.
ಏ ತುನಿ, ಏನ್ ಮಾಡ್ತಾ ಇದ್ದೀಯಾ? ಯಾಕೆ ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ ಕಸ? ನೀ ನೋಡ್ತೀನಿ ಅಂದೆ, ಸರಿ ನೋಡು. ಓ ಹಾಗೇನಾ, ಇರು ಇರು, ನಾನು ಕಸನ ತಳ್ತೀನಿ. ತಳ್ಳು, ಯಾಕೆ ನನ್ನಿಂದ ನೋಡಕ್ಕಾಗಲ್ವಾ?
ಹಾಗೆ ಇಬ್ರು ಕೂಡ ಜೋರಾಗಿ ಜಗಳ ಮಾಡ್ತಾ ಇದ್ರು. ಆ ಶಬ್ದ ಕೇಳಿ ಲೂಸಿ ಹಾಗೂ ರಾಜುಗುಬ್ಬಚ್ಚಿ ಇಬ್ರು ಹೊರಗಡೆ ಬಂದ್ರು. ಅವರಿಬ್ರು ಜಗಳ ಮಾಡ್ದನ್ನ ನೋಡಿ ಏನು ಮಾಡಕ್ಕಾಗದೆ ನಿಂತು ನೋಡ್ತಾ ಇದ್ರು.
ಏನ್ರಿ ನೀವು ಏನು ಮಾತಾಡ್ತಾನೇ ಇಲ್ಲ? ರೀ ನೀವು ಕೂಡ ಏನು ಮಾತಾಡ್ತಾ ಇಲ್ಲ. ನಾನೇನ್ ಮಾಡೋದು, ನೀವಿಬ್ರು ಜಗಳ ಮಾಡ್ತಿರುವಾಗ? ಹೌದು, ನೀವಿಬ್ರು ಯಾಕೆ ಹೀಗೆ ಜಗಳ ಮಾಡ್ತಿದ್ದೀರಾ? ನಮಗ್ ಗೊತ್ತಿಲ್ಲದೆ ನೀವೇ ತಾನೇ ಜಗಳ ಮಾಡೋದು. ನೋಡ್ರಿ, ನಮ್ ಮನೆ ಮುಂದೆ ಎಷ್ಟು ಕಸನ ತಳ್ಳಿದಾಳೆ ಅಂತ. ರೀ ಮೊದ್ಲು ಅವಳೇ ಗುಡ್ಸಿ ತಳ್ಳಿದು ರೀ. ಯಾಕೆ ಸುಮ್ನೆ ಜಗಳ ಮಾಡೋದು? ಬಾ, ನಾವು ಮನೆಯೊಳಗೆ ಹೋಗೋಣ. ಹೌದೌದು, ನಮಗೂ ಕೂಡ ಯಾಕೆ ಜಗಳ, ಬಾ ನಾವು ಮನೆಯೊಳಗೆ ಹೋಗೋಣ.
ಹಾಗೆ ರಾಜುಗುಬ್ಬಚ್ಚಿ ಲೂಸಿ ಪಾರಿವಾಳ ಇಬ್ರು ಎಷ್ಟೇ ಹೇಳಿದ್ರು ಕೂಡ tuni gubbacci ಹಾಗೂ ಚಿಚುಕಾಗೆ ಇಬ್ರು ಕೂಡ ಜಗಳ ಮಾಡ್ತಾನೆ ಇದ್ರು. ಅವರಿಬ್ರಿಗೆ ಏನ್ ಮಾಡ್ದು ಅಂತ ಗೊತ್ತಿಲ್ಲದೆ ಅಲ್ಲೇ ನಿಂತ್ಕೊಂಡು ಅವರಿಬ್ರನ್ನ ನೋಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯನೂ ಕಳೀತು.
ಏ ಚಿಚ್ಚು, ನನ್ ಜೊತೆ ಇಟ್ಕೊಂಡೆ ಆಮೇಲೆ ನಾನು ಸುಮ್ನೆ ಇರೋದಿಲ್ಲ. ಏನೇ ಮಾಡ್ತೀಯಾ? ಆ, ಇವಳ ಮುಖ ನೋಡು ಹೇಗಿದೆ ಅಂತ. ಆ, ನಿನ್ ಮುಖ ಯಾಕೆ? ನಿನ್ ಮುಖನ ನೀ ನೋಡೆ. ಏನು ನೀನ್ ಗುಡ್ಸಿ ತಳ್ಳಿದ್ದು ಚಿನ್ನನ ಇಲ್ಲ ತಾನೇ? ಬಾಯಿ ಮುಚ್ಕೊಂಡು ಹೋಗೆ. ಬಾಯಿ ಮುಚ್ಕೊಂಡು ಸುಮ್ನಿರೆ, ಮನೆಯೊಳಗೆ ಎಷ್ಟು ಕೆಲ್ಸ ಇದೆ, ಬಾ ಒಳಗೆ. ಹಾಗೆ ಹೇಳಿ ಅಣ್ಣ, ಮನೆಯೊಳಗೆ ಕೂತ್ಕೊಂಡು ಅಡಿಗೆ ಕೆಲಸ ಮಾಡ್ಕೊಂಡಿರ್ಲಿ. ಏ ಚಿಚ್ಚು, ಏನು ನಿನ್ಗೆ ಅರ್ಥ ಆಗಲ್ವಾ? ಹೀಗೆ ಜಗಳ ಮಾಡ್ಕೊಂಡಿದ್ದೀಯಾ? ಮೊದ್ಲು ಬಾ ಮನೆಯೊಳಗೆ ಹೋಗೋಣ. ಹಾಗೆ ಹೇಳಿ ಅಣ್ಣ, ಹಾಗೇನೆ ಬಾಯಿ ಮುಚ್ಕೊಂಡು ಒಳಗೆ ಹೋಗ್ಲಿ.
ಹಾಗೆ ಇಬ್ರು ಜಗಳ ಮಾಡೋದನ್ನ ನಿಲ್ಲಿಸಿ ಅವರವರ ಮನೆಯೊಳಗಡೆ ಹೋದ್ರು. ಆದ್ರೂ ಇಬ್ರು ತುಂಬಾ ಕೋಪದಲ್ಲಿ ಇದ್ರು.
ತುಣಿ, ಯಾಕೆ ನಿನ್ಗೆ ಚಿಚ್ಚು ಜೊತೆ ಜಗಳ? ರೀ, ಅವಳು ಬೇಕು ಬೇಕು ಅಂತ ಜಗಳ ಮಾಡ್ತಾಳೆ ರೀ. ಸರಿ ಸರಿ, ಇನ್ಮುಂದೆ ಜಗಳಕ್ಕೆ ಹೋಗ್ಬೇಡ. ಸರಿ ರೀ, ಅವಳು ನನ್ ಜೊತೆ ಜಗಳಕ್ಕೆ ಬರದಿದ್ರೆ ನಾನ್ ಮಾತ್ರ ಯಾಕೆ ಜಗಳಕ್ಕೆ ಹೋಗ್ತೀನಿ?
ಹಾಗೆ tuni gubbacci ಸೈಲೆಂಟ್ ಆದ್ಲು. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಮನೆಯಲ್ಲಿದ್ದ ಎಲ್ಲ ಕೆಲ್ಸನೂ ಮುಗಿಸ್ಕೊಂಡು ಟುನಿ ಅವಳ ಮಗಳಾದ ಬುಜ್ಜಿ ಜೊತೆ ಮನೆ ಅಂಗಳದಲ್ಲಿ ಕೂತ್ಕೊಂಡಿದ್ದಾಗ ಆವಾಗ್ಲೇ ಚಿಚುಕಾಗೆ ಅವಳು ಹೊಸದಾಗಿ ತಗೊಂಡಿದ್ದ ಚಿನ್ನದ ಒಡವೆನ ತಗೊಂಡ್ ಬಂದ್ಲು. ತನ್ನ ಮಗನಾದ ಚಿನ್ನುಕಾಗೆ ಹತ್ರ ಈ ರೀತಿ ಹೇಳ್ತಿದ್ಲು.
ಏ ಚಿನ್ನು, ನೋಡಿದೀಯಾ ನಿಮ್ ತಂದೆ ನನಗೆ ಚಿನ್ನದ ನೆಕ್ಲೆಸ್ನ ತಂದ್ಕೊಟ್ಟಿದ್ದಾರೆ. ಓ, ಚೆನ್ನಾಗಿದೆ ಅಮ್ಮ. ಯಾಕೆ ಇದನ್ನ ಮನೆಯೊಳಗೆ ತೋರಿಸ್ದೆ ಇಲ್ಲಿ ತೋರಿಸ್ತಿದ್ದೀರಾ? ಆ, ಆವಾಗ ತಾನೇ ಬೀದಿಯಲ್ಲಿರೋರ್ಗೆ ಗೊತ್ತಾಗೋದು. ಅಮ್ಮ, ಯಾಕಮ್ಮ ಹೀಗೆಲ್ಲ ಮಾತಾಡ್ತೀರಾ? ಮಾತಾಡದೆ ಇನ್ನೇನೋ ಮಾಡೋದು? ಕೆಲವರಿಗೆ ತಗೊಳಕ್ಕೆ ಯೋಗ್ಯತೆ ಕೂಡ ಇಲ್ಲ. ನೋಡಿಯಾದ್ರೂ ತೃಪ್ತಿ ಪಟ್ಕೊಳ್ಳಿ.
ಹಾಗೆ ಚಿಚುಕಾಗೆ ಬೇಕು ಬೇಕು ಅಂತ ಚಿನ್ನು ಹತ್ರ ಮಾತಾಡ್ತಾರ ಟುನಿಗುಬ್ಬಚ್ಚಿಯನ್ನೇ ಅವಳು ಹೇಳ್ತಾ ಇದ್ಲು. ಅದನ್ನು ಕೇಳ್ತಾ ಇದ್ದ ಟುನಿಗುಬ್ಬಚ್ಚಿಗೆ ತುಂಬಾನು ಕೋಪ ಬಂತು.
ಆ, ನಮ್ ಜೊತೆ ಏನು ಚಿನ್ನ ಇಲ್ವಾ? ದೊಡ್ಡ ಇವಳಂಗೆ ಹೊರಗ್ ತಗೊಂಬಂದು ಶೋ ತೋರಿಸ್ತಾಳೆ. ನಿನ್ ಜೊತೆ ಯಾರೇ ಮಾತಾಡಿದ್ದು? ಆ, ನಾನ್ ಮಾತ್ರ ನಿನ್ ಜೊತೆ ಮಾತಾಡೋದ್ನಾ? ನನ್ ಮಗು ಜೊತೆ ತಾನೇ ಮಾತಾಡಿದ್ದು. ಸುಮ್ನೆ ಇರಿಯಮ್ಮ, ಯಾಕಮ್ಮ ನಮಗೆ ಈ ಜಗಳ ಎಲ್ಲ? ನೋಡು ಬುಜ್ಜಿ ಹೇಗೆ ಮಾತಾಡ್ತಾಳೆ ಅಂತ. ಪರ್ವಾಗಿಲ್ಲಮ್ಮ, ನಾವು ಸುಮ್ನೆ ಇರೋಣ. ಹೌದೌದು, ಇವಳು ನೋಡ್ಕೊಂಡು ಏನ್ ಮಾಡ್ತಾಳೆ? ಏ ತುನಿ, ನೀನ್ ಏನು ಮಾಡಿಲ್ಲ ಕಣೆ.
ಹಾಗೆ ಚಿಚುಕಾಗೆ ಟುನಿನ ತಮಾಷೆ ಮಾಡಿದ್ಲು. ಆದ್ರಿಂದ ಟುನಿಗುಬ್ಬಚ್ಚಿಗೆ ಕೋಪ ಹೆಚ್ಚಾಗ್ತಾ ಇತ್ತು. ಅದನ್ನ ನೋಡಿದ ಚಿನ್ನುಕಾಗೆ ಅವನ ತಾಯಿನ ಮನೆಯೊಳಗಡೆ ಕರ್ಕೊಂಡು ಹೋದ. ಈ ಕಡೆ ಬುಜ್ಜಿ ಗುಬ್ಬಚ್ಚಿನೂ ಟುನಿನ ಮನೆಯೊಳಗಡೆ ಕರ್ಕೊಂಡು ಹೋದ್ಲು.
ರೀ, ಇಲ್ ಬನ್ರಿ. ಏನ್ ತುನಿ, ಯಾಕೆ ಇಷ್ಟೊಂದ್ ಕೋಪವಾಗಿದ್ದೀಯಾ? ಬೇರೆ ಏನಪ್ಪ, ನಮ್ ಮನೆ ಮುಂದೆ ಇರುವ ಚಿಚ್ಚು ಆಂಟಿ ಜೊತೆನೆ ಜಗಳ ಇವರಿಗೆ. ಅಯ್ಯೋ ತುನಿ, ಮತ್ತೆ ಯಾಕೆ ಪುನಃ ನಿನ್ಗೆ ಜಗಳ? ಮನೆಯೊಳಗೇನೆ ಇರ್ಬೋದಾಗಿತ್ತಲ್ವಾ? ಯಾಕೆ ರೀ, ನಾನ್ ಮನೆಯೊಳಗೆ ಇರ್ಬೇಕಾ? ಇದು ನನ್ನ ಮನೆ ರೀ, ನನ್ ಮನೆಯಲ್ಲಿ ನಾನು ಆರಾಮವಾಗಿ ಇರ್ಬಾರ್ದಾ? ಸರಿ, ನಾನ್ ನಿಮ್ನ ಕರೆದಿದ್ದು ಯಾಕೆ ಅಂದ್ರೆ ಅವಳ ಗಂಡ ಅವಳಿಗೆ ಚಿನ್ನದ ನೆಕ್ಲೆಸ್ ತೆಕ್ಕೊಟ್ಟಿದ್ದಾರೆ. ನೀವು ಕೂಡ ನನಗೆ ಚಿನ್ನದ ನೆಕ್ಲೆಸ್ನ ಯಾವಾಗ ತಂದ್ಕೊಡ್ತೀರಾ? ಅಯ್ಯೋ ತುನಿ, ಏನ್ ನೀನು ಅವ್ರೇನೋ ಮಾಡ್ತಾ ಇದ್ದಾರೆ ಅಂತ ನನ್ನನ್ನು ಅದನ್ನೇ ಕೇಳ್ತಿದ್ದೀಯಾ? ಆ ಹೌದು ರೀ, ನನ್ಗೂ ಕೂಡ ಚಿನ್ನದ ನೆಕ್ಲೆಸ್ ಬೇಕು, ನಾನು ಹಾಕೊಂಡು ಶೋ ತೋರಿಸ್ಬೇಕು.
ಹಾಗೆ tuni gubbacci ತುಂಬಾನು ಕೋಪದಿಂದ ರಾಜು ಹತ್ರ ಬಂದು ನೆಕ್ಲೆಸ್ ಬೇಕು ಅಂತ ಕೇಳಿದ್ಲು. ಅದನ್ನು ಕೇಳಿದ ರಾಜು ತುಂಬಾನೇ ಹೆದರ್ದ. ಏನ್ ಮಾಡ್ದು ಅಂತ ಗೊತ್ತಿಲ್ಲದೆ ಅವನು ಸೈಲೆಂಟ್ ಆಗಿ ಇದ್ಬಿಟ್ಟ. ಏನೆಲ್ಲ ಮಾತಾಡ್ಬೇಕೋ ಎಲ್ಲಾನು ಮಾತಾಡಿ ಟುನಿ ಒಳಗಡೆ ಹೋದ್ಲು. ರಾಜು ಗುಬ್ಬಚ್ಚಿಗೂ ಬೇರೆ ದಾರಿ ಇಲ್ಲ ಅನ್ನೋದ್ರಿಂದ ಅವನ್ ಕೂಡ ಒಂದು ನೆಕ್ಲೆಸ್ನ ತಗೊಂಡ್ ಬಂದ. ಆ ನೆಕ್ಲೆಸ್ನ ನೋಡಿ ಟುನಿ ತುಂಬಾ ಸಂತೋಷಪಟ್ಲು.
ಹಬ್ಬ ರೀ, ನೆಕ್ಲೆಸ್ ತಗೊಂಬಂದ್ರಾ? ಯಾಕೆ ರೀ ಸುಮ್ಮನೆ ಇಷ್ಟು ಖರ್ಚು ಮಾಡಿ ತಂದ್ರಿ? ಆ, ನಿನ್ನೆ ನೀನ್ ತಾನೇ ಬೇಕು ಅಂತ ಹಠ ಮಾಡ್ತಾ ಇದ್ದಿದ್ದು. ರೀ, ನಾನು ಹಠ ಮಾಡಿದ್ದಕ್ಕೆ ನೀವು ತಂದು ಕೊಟ್ಟಂಗೆ ಇರಬಾರ್ದು ರೀ, ನೀವು ಪ್ರೀತಿಯಿಂದ ತಂದು ಕೊಟ್ಟಂಗಿರ್ಬೇಕು.
ಹಾಗೆ tuni gubbacci ತುಂಬಾನೇ ಸಂತೋಷದಿಂದ ಮನೆ ಅಂಗಳಕ್ಕೆ ಬಂದ್ಲು. ಆವಾಗ್ಲೇ ಚಿಚುಕಾಗೆ ಚಿನ್ನುಕಾಗೆ ಇಬ್ರು ಕೂಡ ಹೊರಗಡೆ ಬಂದ್ರು.
ಬುಜ್ಜಿ, ನೋಡ್ದಾ ನನ್ ಜೊತೆ ಎಷ್ಟು ದೊಡ್ಡ ನೆಕ್ಲೆಸ್ ಇದೆ ಅಂತ? ನಿನ್ ಜೊತೆ ಮಾತ್ರ ಇದೆ ಅಂತ ತುಂಬಾ ಅಹಂಕಾರದಿಂದ ಮೆರಿಬಾರ್ದು. ಅಮ್ಮ, ಯಾಕಮ್ಮ ಮತ್ತೆ ಅವ್ರ ಜೊತೆ ಜಗಳಕ್ಕೆ ಹೋಗ್ತಾ ಇದ್ದೀರಾ? ನಿನಗೇನ್ ಗೊತ್ತಿಲ್ಲ, ಸುಮ್ನಿರು. ಆ ಹೌದೌದು, ಇವಳ್ದು ತುಂಬಾ ದೊಡ್ಡ ನೆಕ್ಲೆಸ್, ನಾನ್ ತಗೊಂಡ್ಮೇಲೆ ಇವಳು ಶೋ ತೋರಿಸ್ತಿದ್ದಾಳೆ. ಆ ಇವಳಿಗೆ ಹೊಟ್ಟೆ ಕಿಚ್ಚು, ಇವಳ್ಕಿಂತ ನನ್ನ ನೆಕ್ಲೆಸು ತುಂಬಾ ಚೆನ್ನಾಗಿದೆ ಅಂತ. ಸಾಕು ಸಾಕು, ಹೋಗೆ, ಫೋಸ್ ಕೊಡ್ಬೇಡ. ಆ ನಿನ್ನೆ ನೀನ್ ಕೊಟ್ಟಿಲ್ವಾ ಪೋಸು?
ಚಿಚುಕಾಗೆ ಮುಖ ತಿರುಗಿಸ್ಕೊಂಡು ಮನೆಯೊಳಗಡೆ ಹೋದ್ಲು. tuni gubbacci ಸಂತೋಷದಿಂದ ಮನೆಯೊಳಗಡೆ ಹೋದ್ಲು. ಆವಾಗ ಚಿನ್ನುಕಾಗೆ ಬುಜ್ಜಿಗುಬ್ಬಚ್ಚಿ ಇಬ್ರು ಈ ರೀತಿ ಮಾತಾಡ್ತಿದ್ರು.
ಟೇ ಬನ್ನು, ಏನೋ ಈ ಜಗಳ? ಹಾ ಹೌದು, ನೋಡಕ್ಕಾಗ್ದೆ ತಾನೇ ಹೀಗೆ ಕೂತ್ಕೊಂಡಿದ್ದೀವಿ, ಇನ್ನು ಏನ್ ಮಾಡಕ್ಕೆ ಸಾಧ್ಯ? ಹೌದು ಕಣೋ, ನಮ್ಮಿಂದ ನೋಡ್ಕೊಂಡಿರಕ್ಕೆ ಸಾಧ್ಯ. ನಾವು ಮಾತ್ರ ಯಾವಾಗ್ಲೂ ಹೀಗೇನೆ ಸಂತೋಷವಾಗಿ ಆಟಾಡ್ಕೊಂಡಿರೋಣ.
ಹಾಗೆ ಮಕ್ಳಿಬ್ರು ಆಟಾಡ್ತಾ ಇದ್ರು. ರಾತ್ರಿ ಸಮಯನೂ ಆಯ್ತು. ರಾಜು ಗುಬ್ಬಚ್ಚಿ ಮಕ್ಳಿಬ್ರು ಆಟಾಡ್ತಾ ಇರೋದನ್ನ ಖುಷಿಯಿಂದ ನೋಡ್ತಾ ಇದ್ದ. ಚಿಚುಕಾಗೆಯ ಮನೆಯಲ್ಲಿ ಟಿವಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದ್ರಿಂದ ಲೂಸಿ ಪಾರಿವಾಳನು ಮನೆಯಿಂದ ಹೊರಗಡೆ ಬಂದ. ರಾಜು ಗುಬ್ಬಚ್ಚಿ ಲೂಸಿ ಪಾರಿವಾಳ ಇಬ್ರು ಕೂಡ ಮಾತಾಡ್ತಾ ಇದ್ರು.
ಹೊರಗೆ ಬಂದ್ರೆ ಮಾತ್ರ ನೆಮ್ಮದಿಯಾಗಿದೆ. ಆ ಇವ್ರಿಬ್ರು ಸೇರ್ಕೊಂಡು ಎಷ್ಟೊಂದು ಜಗಳ ಮಾಡ್ತಾರೆ, ತುಂಬಾ ತಲೆನೋವೇ ಇವರಿಂದ. ಇವರಿಬ್ರು ಯಾವಾಗ ನಿಲ್ಸ್ತಾರೆ ಅಂತ ಗೊತ್ತಿಲ್ಲ, ಯಾವಾಗ ನೋಡಿದ್ರು ಜಗಳ ಆಡ್ಕೊಂಡೇ ಇರ್ತಾರೆ. ಸರಿ ಸರಿ, ಸುಮ್ನಿರಿ, ನಮಗೆ ಯಾಕೆ, ನಾವು ಮಾತಾಡ್ಕೊಂಡಿರೋಣ.
ಹಾಗೆ ಇಬ್ರು ಮಾತಾಡ್ತಾ ಇದ್ರು. ಟಿವಿ ಕೆಲಸ ಮಾಡೋದಿಲ್ಲ ಅನ್ನೋದ್ರಿಂದ ಚಿಚು ಹೊರಗಡೆ ಬಂದು ನಿಂತ್ಕೊಂಡಿದ್ಲು. ಮಕ್ಳು ಆಟಾಡ್ತಾ ಇರೋದನ್ನ ಅವಳು ಹಾಗೆ ನೋಡ್ತಾ ಇದ್ಲು. ಆವಾಗ್ಲೇ ಟುನಿನು ಹೊರಗಡೆ ಬಂದ್ಲು. ಸೀರಿಯಲ್ಗೆ ಟೈಮ್ ಆದ್ರೂ ಕೂಡ ಚಿಚು ಒಳಗಡೆ ಹೋಗದೆ ಹೊರಗಡೆ ಏನ್ ಮಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಿದ್ಲು.
ಏನ್ ಚಿಚ್ಚು ಅತ್ತಿಗೆ ಹೀಗೇನೆ ಕೂತ್ಕೊಂಡಿದ್ದೀರಾ? ಯಾಕೆ ಸೀರಿಯಲ್ ನೋಡಿಲ್ವಾ? ನಮ್ಮ ಮನೆಯಲ್ಲಿ ಟಿವಿ ಸರಿ ಇಲ್ಲ, ಅದಕ್ಕೆ ನೋಡ್ಲಿಲ್ಲ. ಅದಕ್ಕೇನಂತೆ, ನಮ್ಮನೇಲಿ ಟಿವಿ ಚೆನ್ನಾಗಿದೆ ಅಲ್ವಾ, ನಮ್ಮನೇಲೆ ಬಂದು ಕುತ್ಕೊಂಡು ನೋಡ್ಬೋದಲ್ವಾ? ಆ ನೀನ್ ಯಾವಾಗ ಹೊರಗೆ ಬರ್ತೀಯ ಅಂತ ಕಾಯ್ತಾ ಇದ್ದೆ, ಇದೋ ಇವಾಗ ಬಂದ್ಬಿಟ್ಟೆ ಅಲ್ವಾ?
ಹಾಗೆ ಅವರಿಬ್ರು ಮಾತಾಡೋದನ್ನ ನೋಡಿ ಮಕ್ಳಿಬ್ರು ತುಂಬಾನೇ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಆವಾಗ ಲೂಸಿ ಪಾರಿವಾಳ ರಾಜುಗುಬ್ಬಚ್ಚಿ ಇಬ್ರು ಅವರ ಹತ್ತಿರ ಬಂದ್ರು.
ಸರಿ ಸರಿ ಬಾ, ಇವತ್ ನೋಡಿದ್ರೇನೆ ಸೀರಿಯಲ್ಲು ಏನಾಯ್ತದೆ ಏನು ಅಂತ ಗೊತ್ತಾಗುತ್ತೆ. ಆ ಹೌದೌದು, ನಾಳೆ ನೋಡಿದ್ರೆ ಅದು ಏನು ಎಂತ ಅಂತಾನೆ ಗೊತ್ತಾಗಲ್ಲ.
ಸೀರಿಯಲ್ ಸ್ಟಾರ್ಟ್ ಆಗುವ ಸಮಯ ಆಯ್ತು, ಆಮೇಲೆ ನೋಡಿದ್ರೆ ವಿಷಯನೇ ಅರ್ಥ ಆಗಲ್ಲ. ಸರಿ ಬಾ ಹೋಗೋಣ.
ಹಾಗೆ ಚಿಚುಕಾಗೆ ಟುನಿಯ ಜೊತೆಗೆ ಹೋಗಿ ಅವಳ ಮನೆಯಲ್ಲಿ ಟಿವಿ ನೋಡ್ತಾ ಇತ್ತು. ಅದನ್ನ ನೋಡಿದ ಲೂಸಿ ಪಾರಿವಾಳ, ರಾಜಗುಬ್ಬಚ್ಚಿ ಹಾಗೂ ಮಕ್ಕಳು ಎಲ್ರೂ ಕೂಡ ತುಂಬಾನು ಆಶ್ಚರ್ಯಪಟ್ರು.
ಅಪ್ಪ, ಇವ್ರಿಗೇನಾಯ್ತು? ಹೌದೌದು, ಇವರು ಯಾವಾಗ ಜಗಳ ಮಾಡ್ತಾರೆ ಏನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಇನ್ ಮುಂದೆ ಆದ್ರೂ ನೆಮ್ಮದಿಯಿಂದ ಇರ್ಬೋದು. ಹೌದಪ್ಪ, ಇವರಿಬ್ರು ಯಾವಾಗ ಜಗಳ ಮಾಡ್ತಾರೆ ಯಾವಾಗ ಚೆನ್ನಾಗಿರ್ತಾರೆ ಅಂತ ಗೊತ್ತೇ ಆಗಲ್ಲ.
ಹಾಗೆ ಆ ದಿನ ರಾತ್ರಿ ಇಬ್ರು ಕೂತ್ಕೊಂಡು ಸೀರಿಯಲ್ ನೋಡಿದ್ರು. ಎಲ್ರೂ ತುಂಬಾನೇ ಸಂತೋಷಪಟ್ರು. ಆದ್ರೆ ಮರುದಿನ ಯಾವಾಗ್ಲೂ ತರ ಜಗಳ ಶುರುವಾಯಿತು.